ಐಎಂಎ ಕರೆ ನೀಡಿದ ಹಿನ್ನೆಲೆ ಒಪಿಡಿ ಸೇವೆ ಬಂದ್ಗೆ ಬೆಂಬಲ. ಕೋಲ್ಕತ್ತಾ ವೈದ್ಯೆಯ ರೇಪ್ ಮತ್ತು ಮರ್ಡರ್ ಕೇಸ್ ದೇಶದಲ್ಲಿ ವ್ಯಾಪಕ ಆಕ್ರೋಶಕ್ಕೆ ಕಾರಣವಾಗಿದೆ. ರಾಜ್ಯದಾದ್ಯಂತ ಒಪಿಡಿ ಸೇವೆ ಬಹುತೇಕ ಬಂದಾಗಿದ್ದು, ಭಾರತೀಯ ವೈದ್ಯಕೀಯ ಸಂಘ ಆಗಸ್ಟ್ 17ರ ಬೆಳಗ್ಗೆ 6ರಿಂದ 24 ಗಂಟೆಗಳ ಕಾಲ ವೈದ್ಯರು ರಾಷ್ಟ್ರವ್ಯಾಪಿ ಸೇವೆ ಸ್ಥಗಿತಗೊಳಿಸಿ ಮುಷ್ಕರ ನಡೆಸುವುದಾಗಿ ಘೋಷಿಸಿತ್ತು. ತರಬೇತಿ ವೈದ್ಯೆಯ ಅತ್ಯಾಚಾರ ಮತ್ತು ಹತ್ಯೆಯನ್ನು ಖಂಡಿಸಿ ಐಎಂಎ ನೀಡಿದ ರಾಷ್ಟ್ರವ್ಯಾಪಿ ಮುಷ್ಕರದ ಭಾಗವಾಗಿ ಒಪಿಡಿ ಮುಚ್ಚುವ ನಿರ್ಧಾರದ ಹಿನ್ನೆಲೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ಪಟ್ಟಣದಲ್ಲಿ ಬಹುತೇಕ ಎಲ್ಲ ಆಸ್ಪತ್ರೆ ಹಾಗೂ ಮೆಡಿಕಲ್ ಕಾಲೇಜಿನಲ್ಲಿ ಒಪಿಡಿ ಬಂದ್ ಆಗಿದ್ದವು. ಆಸ್ಪತ್ರೆಯಲ್ಲಿ ರೋಗಿಗಳಿಲ್ಲದೆ ಖಾಲಿ ಖಾಲಿಯಾದ ರೀತಿಯಲ್ಲಿದ್ದವು. ಒಳ ರೋಗಿಗಳಿಗೆ ಹಾಗೂ ತುರ್ತು ಚಿಕಿತ್ಸೆ ಅಗತ್ಯವಿರುವ ರೋಗಿಗಳಿಗೆ ಚಿಕಿತ್ಸೆಗೆ ಮಾತ್ರ ಆಸ್ಪತ್ರೆಗಳು ಸೀಮಿತ ಆಗಿದ್ದವು. Yeliyur Radhakrishna, NKS TV4 news, Bengaluru.
ಏನು ಕೋಲ್ಕತ್ತಾದಲ್ಲಿ ವೈದ್ಯಕೀಯ ವಿದ್ಯಾರ್ಥಿನಿ ಮೇಲೆ ರೇಪ್ ಅಂಡ್ ಮರ್ಡರ್ ಅತ್ಯಾಚಾರವಾಗಿರುವ ಹಿನ್ನೆಲೆ ಒಳರೋಗಿ ಹಾಗೂ ಎಮರ್ಜೆನ್ಸಿ ಚಿಕಿತ್ಸೆಯನ್ನು ಮಾತ್ರ ಮಾಡಲಾಗಿದೆ. OPD ಸೇವೆಯನ್ನು ಸ್ಥಗಿತಗೊಳಿಸಲಾಗಿದೆ ಇನ್ನು ಮುಂದಿನ 24 ಗಂಟೆಯವರೆಗೆ. IMA Devanahalli ಹಾಗೂ ವಿಜಯಪುರ ಪಟ್ಟಣದಿಂದ IMA Bengaluru rural ವತಿಯಿಂದ ಎಲ್ಲ ಒಂದು ವೈದ್ಯಕೀಯ ಸಂಘದಿಂದ ಈ ನಿಲುವನ್ನು ಮಾಡುತ್ತಿದ್ದೇವೆ. ಪೇಷಂಟ್ಗಳಿಗೆ ಇದೊಂದು ಅನನುಕೂಲತೆಯೇ ಆಗಿದೆ. ಸೊ ಆದರೂ ಕೂಡ ವೈದ್ಯಕೀಯ ಸಿಬ್ಬಂದಿಯ ಅವರಿಗೆ ಹಲ್ಲೆ ಆದರೆ ನಾವು ಗೌರ್ಮೆಂಟು ಮತ್ತು ಗೌರ್ಮೆಂಟು ಸಹಾಯ ಇಲ್ಲ, ಪಬ್ಲಿಕ್ಕು ಸಹಾಯ ಇಲ್ಲ. ಸೊ ನಮಗೆ ನಾವು ಯಾರ ಮೊರೆ ಹೋಗಬೇಕು ಅನ್ನೋದು ಈಗ ಚಿಂತೆ ಆಗಿದೆ. ಪೂರ್ಣ ಬೆಂಬಲ ನಮ್ಮ ಕಡೆಯಿಂದಲೂ ಇದೆ.
ಸರ್, ಇವತ್ತೇನು ಆಸ್ಪತ್ರೆಗಳಲ್ಲಿ ಪ್ರತಿಭಟನೆ, OPDಗಳು ನೋಡುತ್ತೆ ಪ್ರತಿಭಟನೆ ಮಾಡ್ತಾರೆ, ಅದ್ರ ನಿಮ್ಮ ಪ್ರತಿಕ್ರಿಯೆ ಏನು ಸರ್?
ಇವತ್ತು ಈ ದಿನ 24 ತಾಸುಗಳ ಮುಷ್ಕರವನ್ನು ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ IMAಯಿಂದ ಕಾಲ್ಫಾರ್ಮ್ ಮಾಡಿರ್ತೀವಿ. OPD ಎಲ್ಲ ಬಂದ್ ಮಾಡಿರ್ತೀವಿ. 24 ತಾಸು OPD ಬಂದ್ ಮಾಡಿರ್ತೀವಿ. ಓನ್ಲಿ ಎಮರ್ಜೆನ್ಸಿ ಕ್ಯಾಶುಯಾಲಿಟೀಸ್ ಮಾತ್ರ ನೋಡ್ತಾ ಇದ್ದೀವಿ. ಈ ಮುಷ್ಕರ ಬಂದು ಕಲ್ಕತ್ತಾದ ಜೂನಿಯರ್ ವೈದ್ಯ ಒಬ್ಬರ ಮೇಲೆ ನಡೆದ ರೇಪ್ ಮತ್ತು ಮರ್ಡರ್ ವಿಷಯವಾಗಿ ಭಾರತದಾದ್ಯಂತ ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ವತಿಯಿಂದ 24 ತಾಸುಗಳು ಇವತ್ತು ಬೆಳಗ್ಗೆ 6 ಗಂಟೆಯಿಂದ ನಾಳೆ ಬೆಳಗ್ಗೆ 6 ಗಂಟೆವರೆಗೂ ಯಾವುದೇ OPD ಸೇವೆ ಇರೋದಿಲ್ಲ. ಓನ್ಲಿ ತುರ್ತು ಸೇವೆ ಮಾತ್ರ ಇರ್ತವೆ.
ನಾವು ಅದಕ್ಕೆಲ್ಲ ಬೆಂಬಲ ಕೊಟ್ಟಿದ್ದೀವಿ. ಹಾಂ, ಎಮರ್ಜೆನ್ಸಿ ಬರ್ತಾ ಇದ್ದಾವೆ. ಬರ್ತಾ ಇರೋ ಕ್ಯಾಶುಯಾಲಿಟಿಲಿ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀವಿ. OPD ಬಂದ್ ಮಾಡಿದ್ದೀವಿ ಅಷ್ಟೇ. ಎಮರ್ಜೆನ್ಸಿ ನೋಡ್ತಾ ಇದ್ದೀವಿ ಮಾತ್ರನೇ ನೋಡ್ತಾ ಇದ್ದೀವಿ. OPD ಎಲ್ಲ ಬಂದ್ ಮಾಡಿದ್ದೀವಿ.
ಹಾಂ ಸರ್.
ಇನ್ಪೇಷಂಟು ಎಮರ್ಜೆನ್ಸಿ ಮಾತ್ರ ನೋಡ್ತಾ ಇದ್ದೀವಿ.
ಹಾಂ ಸರ್. ತಮ್ಮ ಹೆಸರು ಸರ್?
ಡಾಕ್ಟರ್ ಮುನಿರಾಜು, ಮಕ್ಕಳ ವೈದ್ಯರು.